ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಜಲಪ್ರಳಯದ ಭಾಗ ಎರಡನೇ ಭಾಗವನ್ನು ನಾವು ಈ ದಿನ ಧ್ಯಾನಿಸಲಿಕ್ಕಿದ್ದೇವೆ. ದೇವರ ವಾಕ್ಯವನ್ನು ನಾವು ನೋಡುವ. ನೋಹನನ ಚರಿತ್ರೆಯು, ನೋಹನನು ನೀತಿವಂತನು, ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನೂ ಆಗಿದ್ದನು. ಅವನು ದೇವರೊಂದಿಗೆ ಅನ್ಯೋನ್ಯವಾಗಿದ್ದುಕೊಂಡನು. ಶೇಮ್, ಹಾಮ್, ಯೆಫೆತ್ ಎಂಬ ಮೂರು ಮಂದಿ ಮಕ್ಕಳನ್ನು ಪಡೆದನು. ನೋಹನಿಗೆ ಮೂರು ಜನ ಮಕ್ಕಳಿದ್ದರು. ಭೂಲೋಕದವರು ದೇವರ ದೃಷ್ಟಿಗೆ ಕೆಟ್ಟು ಹೋಗಿದ್ದರು. ಅನ್ಯಾಯವು ಲೋಕವನ್ನು ತುಂಬಿಕೊಂಡಿತು. ಅನ್ಯಾಯವು ಲೋಕವನ್ನು ತುಂಬಿಕೊಂಡಿತ್ತು. ದೇವರು ಲೋಕವನ್ನು ನೋಡಿದ್ದಾಗ ಅದು ಕೆಟ್ಟು ಹೋಗಿತ್ತು. ಭೂವಾಸಿಗಳೆಲ್ಲರೂ ತಮ್ಮ ನಡವಳಿಕೆಯನ್ನು ಕೆಡಿಸಿಕೊಂಡಿದ್ದರು. ದೇವರು ಉನ್ನತೋನ್ನತವಾದ ಸಿಂಹಾಸನದಲ್ಲಿದ್ದಾನೆ. ಪರಲೋಕದಲ್ಲಿ ಭೂಲೋಕವನ್ನು ದೃಷ್ಟಿಸುವವನಾಗಿದ್ದಾನೆ. ಭೂಲೋಕನೇ ಕೆಟ್ಟು ಹೋಗಿತ್ತು. ಆಗ ದೇವರು ನೋಹನಿಗೆ, ಎಲ್ಲಗಳಿಗೂ ಅಂತ್ಯವನ್ನು ತೀರ್ಮಾನಿಸಿದ್ದೇನೆ. ಭೂಲೋಕವು ಅವರ ಅನ್ಯಾಯದಿಂದ ತುಂಬಿಯದೆ. ನಾನು ಅವರನ್ನು ಭೂಮಿಯ ಮೇಲಿರುವುದೆಲ್ಲವನ್ನು ಅಳಿಸಿ ಬಿಡುತ್ತೇನೆ. ನೀನು ತುರಾಯಿ ಮರದಿಂದ ನಾವೆಯನ್ನು ಮಾಡಿಕೋ. ಅದರಲ್ಲಿ ತುಂಬು ಕೋಣೆಗಳು ಇರಬೇಕು. ಒಳಕ್ಕೂ ಹೊರಕ್ಕೂ ರಾಳವನ್ನು ಹಚ್ಚು. ದೇವರೇನು ಹೇಳ್ತಾ ಇದ್ದಾರೆ? ತುರಾಯಿ ಮರದ ಒಂದು ದೊಡ್ಡದಾದಂಥ ಒಂದು ನೌಕೆಯನ್ನು ಮಾಡು. ರಾಳ ಅಂದರೆ ಏನು ಗೊತ್ತಾ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ? ರಾಳ ಅಂದರೆ ಒಂದು ರೀತಿಯ ಒಂದು ಗಮ್, ಒಂದು ಅಂಟು ಥರ ಬರೋದು ಮರದಲ್ಲಿ. ಅದನ್ನು ನೀನು ಮರದ ಒಂದು ಭಾಗಗಳನ್ನು ಕೂಡಿಸ್ಬೇಕಾದ್ರೆ ಆ ಮಧ್ಯದಲ್ಲಿ ಆ ರಾಳವನ್ನು ಹಚ್ಚು ಅಂತ ದೇವರು ಹೇಳ್ತಾ ಇದ್ದಾರೆ. ನೀನು ಅದನ್ನು ಮಾಡಬೇಕಾದ ವಿಧಾನ ಹೇಗೆಂದರೆ, 300 ಮೊಳ ಉದ್ದವು, 50 ಮೊಳ ಅಗಲವು, 30 ಮೊಳ ಎತ್ತರವು ಉದ್ದದಾಗಿರಬೇಕು. ಅದರ ಛಾವಣಿಯ ಕೆಳಗೆ ಸುತ್ತಲೂ ಒಂದು ಮೊಳ ಎತ್ತರದ ಬೆಳಕು ಕಿಂಡಿಗಳನ್ನು ಮಾಡಬೇಕು. ಪಕ್ಕದಲ್ಲಿ ಬಾಗಲನ್ನಿಡಬೇಕು. ನಾವೆಯಲ್ಲಿ ಒಂದರ ಮೇಲೆ ಒಂದಾಗಿ ಮೂರು ಅಂತಸ್ತುಗಳನ್ನು ಮಾಡಬೇಕು. ನೋಡ್ರಿ, ದೇವರು ಮನುಷ್ಯನಿಗೆ ಯಾವುದೇ ರೀತಿಯೂ ಅವರು ಮನೆಗಳನ್ನ ಸಹ ಕಟ್ಟೋದು ಗೊತ್ತಿಲ್ಲ. ದೇವರೇ ತನ್ನ ಯೋಜನೆ ಪ್ಲ್ಯಾನ್ಗಳನ್ನ ಅಂತಸ್ತುಗಳನ್ನ ಮಾಡೋದಕ್ಕೆ ನಾವೆಲ್ಲಿ ದೇವರೇ ಅವನಿಗೆ ಜ್ಞಾನನ ತುಂಬ್ತಾ ಇದ್ದಾರೆ. ಅಗಲ, ಉದ್ದ, ಎತ್ತರ ಯಾವ ಥರ ಇರಬೇಕು ಹಡಗು ಅಂತ ದೇವರೇ ನೋಹನಿಗೆ ಅಳತೆಗಳನ್ನ ದೇವರು ಹೇಳ್ತಾ ಇದ್ದಾರೆ.
ನಾನಂತೂ ಭೂಮಿಯ ಮೇಲೆ ಜಲಪ್ರಳಯವನ್ನು ಬರಮಾಡಿ ಆಕಾಶದ ಕೆಳಗಿರುವ ಸಕಲ ಪ್ರಾಣಿಗಳನ್ನು ಅಳಿಸಿಬಿಡುವೆನು. ಭೂಮಿಯಲ್ಲಿರುವ ಸಮಸ್ತವೂ ಲಯವಾಗುವುದು. ಆದರೆ ನೀನು ಕೂಡ ನನ್ನ ನಿಬಂಧನೆಯನ್ನು ಮಾಡುತ್ತೇನೆ. ಆದರೆ ನಿನ್ನ ಕೂಡ ನನ್ನ ನಿಬಂಧನೆಯನ್ನು ಮಾಡುತ್ತೇನೆ. ನಿನ್ನ ಹೆಂಡತಿ, ಮಕ್ಕಳು, ಸೊಸೆಯರು ಸಹಿತವಾಗಿ ನಾವೆಯಲ್ಲಿ ಸೇರಬೇಕು. ಇದಲ್ಲದೆ ಜೀವಿಗಳು ಪ್ರತಿ ಜಾತಿಯಲ್ಲಿಯೂ ಒಂದೊಂದು ಗಂಡು ಹೆಣ್ಣು ಹೀಗೆ ಎರಡೆರಡನ್ನು ನಾವೆಯಲ್ಲಿ ಸೇರಿಸಿ ನಿನ್ನೊಂದಿಗೆ ಉಳಿಸಿ ಕಾಪಾಡಬೇಕು. ಪಶು ಪಕ್ಷಿ ಇವುಗಳು ಸಕಲ ಜಾತಿಗಳಲ್ಲಿಯೂ ಎರಡೆರಡು ಬದುಕುವುದಾಗಿ ನಿನ್ನ ಬಳಿಗೆ ಬರುವವು ಮತ್ತು ನಿನಗೂ ಅವುಗಳಿಗೂ ಪೋಷಣೆಯಾಗುವಂಥ ಸಕಲ ವಿಧವಾದ ಆಹಾರ ಪದಾರ್ಥಗಳನ್ನು ನಿನ್ನ ಬಳಿಯಲ್ಲಿ ಕೂಡಿಸಿಡಬೇಕು ಎಂದು ಹೇಳಿದನು. ದೇವರು ಅಪ್ಪಣೆ ಕೊಟ್ಟ ಪ್ರಕಾರವೇ ನೋಹನು ಮಾಡಿದನು. ನೋಡ್ರಿ ನನ್ನ ಪ್ರೀತಿಯ ಸಹೋದರ ಸಹೋದರಿಯ, ಅನೇಕ ಜನಾಂಗಗಳು ಇದೆ. ಎಲ್ಲ ಜನಾಂಗಗಳು ಪಾಪವನ್ನು ಮಾಡುವಂಥ ಜನಾಂಗಗಳಾಗಿದ್ದಾವೆ. ಆದರೆ ನೋಹನಿಗೆ ದೇವರ ದಯೆ ದೊರಕುತ್ತದೆ. ಅವರ ಕುಟುಂಬವನ್ನು ಮಾತ್ರ ದೇವರು ಸಂರಕ್ಷಿಸಲು ಸಾಧ್ಯವಾಯಿತು. ಈ ಒಂದು ದಿನಗಳಲ್ಲಿಯೂ ಸಹ ದೇವರ ಆಜ್ಞೆಗಳನ್ನು ನಾವು ನಡೆಸುವುದಾದರೆ ದೇವರ ರಕ್ಷಣೆ ನಮ್ಮ ಕುಟುಂಬಕ್ಕೆ ಆತನು ಕೊಡುವವನಾಗಿದ್ದಾನೆ. ಯಾವುದೇ ಒಂದು ಸಂಕಷ್ಟ, ಬಿರುಗಾಳಿ, ಎಂಥ ತೂಫಾನುಗಳು ಬಂದರೂ ಸಹ ದೇವರು ನಮ್ಮ ಜೊತೆಯಲ್ಲಿದ್ದು ನಮ್ಮ ಕುಟುಂಬವನ್ನು ಕಾಪಾಡಲು ಶಕ್ತನಾಗಿದ್ದಾನೆ. ಹಾಗಾಗುವಂತೆ ದೇವರು ತಾನೇ ನಮ್ಮೊಬ್ಬೊಬ್ಬರನ್ನು ನಡೆಸಿ ನಮ್ಮನ್ನು ಬಲಪಡಿಸಲಿ. ಆಮೆನ್.